Audio Jungle.
ರೋಡಲ್ಲಿ ಕಪಿಲಾ ನದಿ ಇದೆ. ಅದು ಕೇರಳದಿಂದ ಟಿ ನರಸೀಪುರ ಮಾರ್ಗದಿಂದ ತಮಿಳುನಾಡಿಗೆ ಸೇರ್ಕೊಳ್ಳುತ್ತೆ ನದಿ. ಅಲ್ಲಿ ದೇವಸ್ಥಾನಗಳ ನಗರಿ ಅಂದರೆ ನಂಜನಗೂಡಲ್ಲಿ ಹಿಂದಿನ ಕಾಲದಿಂದ ತುಂಬ ದೇವಸ್ಥಾನಗಳಿದೆ, ಹಳೆಯ ದೇವಸ್ಥಾನಗಳು ಎಲ್ಲ. ದಕ್ಷಿಣ ಕಾಶಿ ಅಂದರೆ ಈಗ ಕಾಶಿ ಹೆಂಗೋ ಅದೇ ರೀತಿ ದಕ್ಷಿಣದಲ್ಲಿ ನಂಜನಗೂಡು ಕಾಶಿಯ ಫೀಲ್ ಅಂದರೆ ಕಾಶಿ ಅಂತೆ. ತನ್ನ ತಾಯಿ ರೇಣುಕಾಳನ್ನು ಕೊಲ್ಲುತ್ತಾನೆ. ಅದರ ಪಶ್ಚಾತ್ತಾಪದಿಂದ ಪರಶುರಾಮ ಜಗತ್ತಿನೆಲ್ಲೆಡೆ ಅಲಿಯುತ್ತಿರುವ ದಿನಗಳ ಹೋಮ ಹವನಗಳ ಆದ ನಂತರ ಆನೆಗೆ ಕಣ್ಣು ಬರುತ್ತದೆ. ಅದನ್ನು ಕಂಡ ಟಿಪ್ಪು ಸುಲ್ತಾನನು ಚಕಿತಗೊಂಡು ಗುಡಿಗೆ ಶಿವಲಿಂಗ ಮತ್ತು ಒಂದು ನಂದಿಯನ್ನು ವಿಗ್ರಹವನ್ನು ಉಡುಗೊರೆಯಾಗಿ ಕೊಡುತ್ತಾನೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಹೇಮಂತ. ಈ ಹೊಸ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿಗೆ ಬಂದಿದ್ದೀನಿ. ನಂಜನಗೂಡು ವಿಶೇಷತೆ ಮತ್ತು ದೇವಸ್ಥಾನದ ವಿಶೇಷತೆಯನ್ನು ನಿಮ್ಗೆ ತಿಳಿಸ್ಕೊಡೋದ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಂಜನಗೂಡು ಅಂದಕ್ಷಣ ಎಲ್ಲರಿಗೂ ನೆನಪಾಗದೆ ಶ್ರೀಕಂಠೇಶ್ವರ ದೇವಸ್ಥಾನ ಆಗಿರ್ಬೋದು, ನಂಜನಗೂಡು ಬಾಳೆಹಣ್ಣು ಆಗಿರ್ಬೋದು, ಇಂಡಸ್ಟ್ರೀಸು ಫ್ಯಾಕ್ಟ್ರೀಸ್ ಆಗಿರ್ಬೋದು. ಹಾಗೆ ಎಲ್ಲರಿಗೂ ಪ್ರಮುಖವಾಗಿ ನಂಜನಗೂಡು ಅನ್ನಷ್ಟೇ ಇನ್ನೊಂದು ನೆನಪಾಗೋದೇನೆಂದರೆ ದಕ್ಷಿಣ ಕಾಶಿ. ದಕ್ಷಿಣ ಕಾಶಿ ಅಂದರೆ ಈಗ ಕಾಶಿ ಹೆಂಗೋ ಅದೇ ರೀತಿ ದಕ್ಷಿಣದಲ್ಲಿ ನಂಜನಗೂಡು ಕಾಶಿಯ ಫೀಲ್ ಅಂದರೆ ಕಾಶಿ ರೀತಿ ನಮಗೆ ಅನುಭವ ಆಗುತ್ತೆ. ಹಾಗೆ ನಂಜನಗೂಡು ಅನ್ನಷ್ಟೇ ಎಲ್ಲರಿಗೂ ತಿಳಿದಂಗೆ ನೆನಪಾಗದೆ TempleTown ಅಂದರೆ ದೇವಸ್ಥಾನಗಳ ನಗರಿ. ಅಂದರೆ ನಂಜನಗೂಡಲ್ಲಿ ಹಿಂದಿನ ಕಾಲದಿಂದ ತುಂಬ ದೇವಸ್ಥಾನಗಳಿದೆ, ಹಳೆಯ ದೇವಸ್ಥಾನಗಳು ಎಲ್ಲ ದೇವಸ್ಥಾನಗಳಿರೋದ್ರಿಂದ ನಂಜನಗೂಡು TempleTown ಎಂಬ ಹೆಸರು ಮತ್ತು ಪ್ರಸಿದ್ಧಿ ಹೊಂದಿದೆ ಪ್ರಪಂಚದ ಎಲ್ಲೆಡೆ. ರೋಡಲ್ಲಿ ಕಪಿಲಾ ನದಿ ಇದೆ. ಅದು ಕೇರಳದಿಂದ ಟಿ ನರಸೀಪುರ ಮಾರ್ಗದಿಂದ ತಮಿಳುನಾಡಿಗೆ ಸೇರ್ಕೊಳ್ಳುತ್ತೆ ನದಿ. ಅಲ್ಲಿ ಟಿ ನರಸೀಪುರದಲ್ಲಿ ಕಾವೇರಿ ಮತ್ತು ಕಪಿಲ ಎರಡೂ ಒಂದಾಗಿ ತಮಿಳುನಾಡಿಗೆ ಹೋಗುತ್ತೆ ಫ್ರೆಂಡ್ಸ್. ಹಾಗೆ ಶಿವ ಹಲವಾರು ಹೆಸರುಗಳು ಹೊಂದಿದ್ದಾನೆ. ಅದರಲ್ಲಿ ಪ್ರಮುಖವಾಗಿ ವಿಷಕಂಠ. ವಿಷಕಂಠ ಹೆಸರು ಹೇಗೆ ಬಂತು ಅಂದರೆ, ಹಾಗೆ ದೇವತೆಗಳು ಮತ್ತು ರಾಕ್ಷಸರು ಇಬ್ಬರೂ ಸೇರಿ ಸಮುದ್ರ ಮಂಥನ ಮಾಡ್ತಾರೆ ಅಮೃತಕ್ಕೋಸ್ಕರ. ಆ ಸಮಯದಲ್ಲಿ ಅದರಿಂದ ವಿಷ ಬಂದಾಗ ಶಿವ ಲೋಕ ಉದ್ಧಾರಕ್ಕೋಸ್ಕರ ವಿಷ ನುಂಗ್ತಾರೆ. ಆಗ ಪಾರ್ವತಿ ವಿಷನ ಬಾಡಿ ದೇಹದೊಳಗಡೆ ಹೋಗಬಾರ್ದು ಅನ್ನೋದಕ್ಕೋಸ್ಕರ ವಿಷನ ಗಂಟ್ಲನ್ನು ಬಿಗಿಯಾಗಿ ಹಿಡಿತಾರೆ. ಆಗ ವಿಷ ಗಂಟಲಲ್ಲೇ ಸಿಲುಕುತ್ತದೆ. ಅದರಿಂದ ಇಲ್ಲಿ ಕಂಠದಲ್ಲಿ ಸಿಲುಕೋದ್ರಿಂದ ವಿಷಕಂಠ ಎಂಬ ಹೆಸರು ಬರುತ್ತೆ. ನಂಜನಗೂಡು ದೇವಸ್ಥಾನ 11-12ನೇ ಶತಮಾನದ ನಡುವೆಯಲ್ಲಿ ನಂಜನಗೂಡು ದೇವಸ್ಥಾನ ನಿರ್ಮಾಣವಾಗುತ್ತೆ.
ಗಂಗಾ ರಾಜವಂಶರು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ 11, 12ನೇ ಶತಮಾನದಲ್ಲಿ. ಅವರ ನಂತರ ಚೋಳರು, ಹೊಯ್ಸಳರು ಅವರು ಮುಂದುವರಿಸ್ತಾ ಬರ್ತಾರೆ. ಹಾಗೆ ಮೈಸೂರು ಮಹಾರಾಜರಾಗಿರ್ಬೋದು, ಅವರೆಲ್ಲ ಇಲ್ಲಿವರೆಗೂ ದೇವಸ್ಥಾನವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ನಂಜನಗೂಡು ಹೆಸರು ಹೇಗೆ ಬಂತು, ಹಾಗೆ ಅದರ ಪುರಾತನ ಕಥೆ ಏನಂದರೆ, ಪರಶುರಾಮ ತನ್ನ ತಂದೆಯಾದ ಜಮದಗ್ನಿಯ ಆಜ್ಞೆಯಂತೆ ತನ್ನ ತಾಯಿ ರೇಣುಕಳನ್ನು ಕೊಲ್ಲುತ್ತಾನೆ. ಅದರ ಪಶ್ಚಾತ್ತಾಪದಿಂದ ಪರಶುರಾಮ ಜಗತ್ತಿನೆಲ್ಲೆಡೆ ಅಲಿಯುತ್ತಿರುತ್ತಾನೆ. ಆ ಸಮಯದಲ್ಲಿ ನಂಜನಗೂಡಿಗೆ ಬರ್ತಾನೆ. ನಂಜನಗೂಡಲ್ಲಿ ನಂಜನಗೂಡಿಂದ ಮುಂದೆ ಹೋಗಲು ದಾರಿ ಇಲ್ಲದ ಕಾರಣ ಅರಣ್ಯ, ದೊಡ್ಡದಾದ ಅರಣ್ಯ ಹೊಂದಿರುತ್ತದೆ ನಂಜನಗೂಡು. ಅದನ್ನು ಕಡಿಯುತ್ತಾ ಮುಂದೆ ದಾರಿ ಮಾಡಿಕೊಂಡು ಹೋಗುತ್ತಿರುತ್ತಾನೆ. ಆ ಸಮಯದಲ್ಲಿ ಅಲ್ಲಿ ಕಾಡಿನ ನಡುವೆ ಒಂದು ಶಿವಲಿಂಗ ಉದ್ಭವ ಆಗಿರುತ್ತದೆ. ಅದನ್ನು ತಿಳಿಯದೆ ತನ್ನ ಕೊಡಲಿಯಿಂದ ಶಿವಲಿಂಗಕ್ಕೆ ಹೊಡೆದು ಬಿಡುತ್ತಾನೆ. ಆ ಸಮಯದಲ್ಲಿ ಶಿವಲಿಂಗದಿಂದ ರಕ್ತ ಚಿಮ್ಮುತ್ತಿರುತ್ತದೆ. ಆಗ ಅದರ ಪಶ್ಚಾತ್ತಾಪದಿಂದ ಯೋಚಿಸುತ್ತಾ ಕುಳಿತಿರುತ್ತಾನೆ. ಆ ಸಮಯದಲ್ಲಿ ಶಿವ ಪ್ರತ್ಯಕ್ಷನಾಗಿ ಪರಶುರಾಮನಿಗೆ ಅಲ್ಲಿಯ ನಂಜನಗೂಡಿನಲ್ಲಿ ಆಗ ಮಣ್ಣು ತುಂಬ ಫಲವತ್ತು ಹೊಂದಿರುತ್ತದೆ ಮಣ್ಣು, ಆ ಮಣ್ಣಿನಿಂದ ಅದನ್ನು ಮುಚ್ಚು ಎಂದು ಶಿವ ಆಜ್ಞೆ ಮಾಡುತ್ತಾನೆ. ಅದನ್ನು ಮುಚ್ಚಿ ಅವನ ಪಾಪಗಳನ್ನು ಮುಕ್ತ ಮಾಡಿ ಶಿವ ಮುಕ್ತ ಮಾಡುತ್ತಾನೆ. ನಂತರದಿಂದ ಶಿವ ಇಲ್ಲಿ ನೆಲೆಸ್ತಾರೆ. ಈ ಊರಿಗೆ ಮೊದಲು ಗರಳಪುರ ಎಂದು ಪುರಾತನ ಹೆಸರಿತ್ತು. ಆಗ ಶಿವ ಇಲ್ಲಿ ನೆಲೆಸ್ತಾರಲ್ಲ, ಆ ಉದ್ದೇಶದಿಂದ ಈ ಊರಿಗೆ ನಂಜನಗೂಡು ಎಂಬ ಹೆಸರು ಬಂತು. ದ್ರಾವಿಡ ಶೈಲಿಯ ಶಿಲ್ಪಕಲೆ ಹೊಂದಿದೆ. ಉಚಿತವಾಗಿ ಇಲ್ಲೇ ಚಪ್ಪಲಿ ಬಿಡ್ಬೋದು ಫ್ರೆಂಡ್ಸ್. ಅತಿ ಹೆಚ್ಚು ಜನಗಳಾದಾಗ ಇಲ್ಲೇ ಕ್ಯೂ ಸಿಸ್ಟಮ್ ಮಾಡಿರ್ತಾರೆ. ಇವತ್ತು ಜನ ಇಲ್ದಿರೋ ಕಾರಣದಿಂದ ನಾನು ಬಂದೆ. ಕ್ಲೀನಾಗಿ ತೋರಿಸ್ಬೋದು ನಿಮಗೆ. ಇದು 143 ಕಲ್ಲಿನ ಕಂಬ ಹೊಂದಿದೆ ಈ ದೇವಸ್ಥಾನ. ಹಾಗೆ ವಿಶೇಷವಾದ ಕಥೆ ಏನಂದರೆ, ಟಿಪ್ಪು ಸುಲ್ತಾನನು ಅವನ ಇದ್ದಕ್ಕಿದ್ದಂತೆ ಅವನ ಆಸ್ಥಾನದಲ್ಲಿದ್ದ ಆನೆಗೆ ಕಣ್ಣು ಕಾಣದಂತಾಗುತ್ತದೆ. ಆ ಸಮಯದಲ್ಲಿ ಟಿಪ್ಪು ಸುಲ್ತಾನ ಆಸ್ಥಾನದಲ್ಲಿ ಒಬ್ಬ ಸೈನಿಕನಿರುತ್ತಾನೆ. ಅವನು ಟಿಪ್ಪು ಸುಲ್ತಾನನಿಗೆ ಒಂದು ಸಲಹೆ ನೀಡುತ್ತಾನೆ. ಏನೆಂದರೆ, ಆನೆಯನ್ನು ನಂಜನಗೂಡಿಗೆ ಕರೆದುಕೊಂಡು ಬಂದರೆ ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಕಣ್ಣು ಮತ್ತೆ ಬರುವ ಸಾಧ್ಯತೆಗಳಿರುತ್ತದೆ ಎಂದು ಸಲಹೆಯನ್ನು ನೀಡುತ್ತಾನೆ. ಆಗ ಟಿಪ್ಪು ಸುಲ್ತಾನ ಆನೆಯನ್ನು ಕಳಿಸುವ ಮೊದಲೇ ಒಂದು ಷರತ್ತನ್ನು ಹಾಕಿ ಆನೆಯನ್ನು ಕಳಿಸುತ್ತಾನೆ. ಅದೇನೆಂದರೆ, ಆನೆಯು ಮತ್ತೆ ಹಿಂದಿರುಗುವಾಗ ಅದಕ್ಕೆ ಕಣ್ಣು ಬರದೇ ಇದ್ದರೆ ನಾನು ನಂಜನಗೂಡನ್ನು ಸರ್ವನಾಶ ಮಾಡುತ್ತೇನೆ ಎಂದು ಷರತ್ತನ್ನು ಹಾಕಿ ಕಳಿಸಿರುತ್ತಾನೆ. ನಂತರ ದಿನಗಳ ಹೋಮ ಹವನಗಳ ಆದ ನಂತರ ಆನೆಗೆ ಕಣ್ಣು ಬರುತ್ತದೆ. ಅದನ್ನು ಕಂಡ ಟಿಪ್ಪು ಸುಲ್ತಾನನು ಚಕಿತಗೊಂಡು ಶಿವನ ಮೇಲೆ ಮತ್ತಷ್ಟು ಭಕ್ತಿ ಹೆಚ್ಚಾಗಿ ಶಿವನ ನಂಜನಗೂಡಿಗೆ ಶಿವಲಿಂಗ ಮತ್ತು ಒಂದು ನಂದಿಯನ್ನು ವಿಗ್ರಹವನ್ನು ಉಡುಗೊರೆಯಾಗಿ ಕೊಡುತ್ತಾನೆ. ಹಾಗೆ ಈ ದೇವಸ್ಥಾನ 1.25 ಎಕರೆ ವಿಸ್ತೀರ್ಣ ಹೊಂದಿದೆ. ಅಂದರೆ 4843 ಚದುರ ಮೀಟರ್ ಹೊಂದಿರುವ ಈ ನಂಜನಗೂಡು ದೇವಸ್ಥಾನ ದೇಶದೆಲ್ಲೆಡೆ ವಿಶೇಷ ಹೊಂದಿದೆ. ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಮತ್ತು ಚಿಕ್ಕ ಚಿಕ್ಕ ಜಾತ್ರೆ ಅಂತ ಮಾಡ್ತಾರೆ. ಅಂದರೆ ದೊಡ್ಡ ಜಾತ್ರೆಯಲ್ಲಿ ಪಂಚ ರಥಗಳೆಲ್ಲವೂ ಸೇರಿ ಈ ಥರ ಈ ರೀತಿ ದೊಡ್ಡ ರಥಗಳು, 5 ಪಂಚರಥಗಳು ಅದ್ಧೂರಿಯಾಗಿ ನೆರವೇರಿಸ್ತಾರೆ. ಹಾಗೆ ಸುತ್ತ ಹತ್ತಳ್ಳಿ ಜನಗಳೆಲ್ಲರೂ ಬಂದು ಜಾತ್ರೆನ ಸಂಭ್ರಮ ಸಡಗರದಿಂದ ನೆರವೇರಿಸ್ಕೊಡ್ತಾರೆ. ಆ ಸಮಯದಲ್ಲಿ ಎಷ್ಟೊಂದು ರಾಜ್ಯಗಳಿಂದ ಎಲ್ಲರೂ ಎಲ್ಲ ಕಡೆಯಿಂದಲೂ ಬರ್ತಾರೆ. ಏಕೆಂದರೆ ನಂಜನಗೂಡು ನಿಮಗೆ ನಮಗೆ ತಿಳಿದಿರುವಂತೆ ಪ್ರಸಿದ್ಧಿ ಹೊಂದಿದೆ. ಆದ್ದರಿಂದ ತುಂಬ ಹೆಚ್ಚಾಗಿ ಜನರು ಬರ್ತಾರೆ. ಪ್ರತಿ ದಿವಸ ಅನ್ನದಾಸೋಹನೂ ಇರುತ್ತೆ. ಇಲ್ಲಿ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ನನಗೆ ಗೊತ್ತಿರೋಷ್ಟು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೇನಾದ್ರು ಈ ದೇವಸ್ಥಾನದ ಬಗ್ಗೆ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ ದಯವಿಟ್ಟು. ಇನ್ನು ಯಾವ್ದಾದ್ರು ದೇವಸ್ಥಾನದ ಬಗ್ಗೆ ವಿಶೇಷತೆ ಮತ್ತು ಆ ದೇವಸ್ಥಾನ ಎಲ್ಲಿ ಬರೋದು ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ಈ ಸುತ್ತಮುತ್ತ ನಂಜನಗೂಡು ಸೈಡಲ್ಲಿ ಅದನ್ನು ನಮಗೆ ತಿಳಿಸಿ. Thank you for watching. Like, share, subscribe ಮಾಡಿ ಆದಷ್ಟು. ಧನ್ಯವಾದ. ನಂಜನಗೂಡು ದೇವಸ್ಥಾನ ನೋಡಾದ್ಮೇಲೆ ಪರಶುರಾಮನ ದೇವಸ್ಥಾನ ನೋಡಲೇಬೇಕಂತೆ. ಇಲ್ಲಿಯ ಪರಶುರಾಮನ ದೇವಸ್ಥಾನದ ವಿಶೇಷತೆ ಮತ್ತು ಇಲ್ಲಿ ಏನು ಕತೆ, ಇದ್ರ ಏನು ಪುರಾಣ ಅನ್ನೋದನ್ನ ಬನ್ನಿ ನೋಡೋಣ.
ತನ್ನ ತಾಯಿಯನ್ನು ಕೊಂದ ಪಾಪವು ಎಲ್ಲೂ ಪರಿಹಾರ ಆಗುತ್ತಿರಲಿಲ್ಲ. ಆಗ ಪರಶುರಾಮರು ಕೊಂದ ಪಾಪವನ್ನು ಪರಶುರಾಮರೊಬ್ಬರೇ ಅನುಭವಿಸಿದವರು. ನಂತರ ಕೊಟ್ಟ ಶಾಪವನ್ನು ತಾಯಿ ಹಿಂದಿರುಗಿಸಿಕೊಳ್ಳಲು ಆಕೆಯಲ್ಲೂ ಶಕ್ತಿ ಇರಲಿಲ್ಲ. ಆದ್ದರಿಂದ ಈ ಶಾಪವನ್ನು ನಾನೇ ಹೇಗೋ ಪರಿಹರಿಸಿಕೊಳ್ಳುತ್ತೇನೆ ಎಂದು ತಾಯಿಯ ಬಳಿ ಹೇಳಿ, ತಾಯಿಯಿಂದ ನಿಮ್ಮ ಆಶೀರ್ವಾದ ಇದ್ದರೆ ಸಾಕು ಎಂದು ಕೇಳಿಕೊಳ್ಳುತ್ತಾರೆ. ನಂತರ ಆ ಶಾಪವನ್ನು ಪರಿಹರಿಸಿಕೊಳ್ಳಲು ತೀರ್ಥಯಾತ್ರೆಗೆ ಬರುತ್ತಾರೆ. ಅಲ್ಲಿ ಏಳೂರು ತನ್ನ ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಲು ಏಳೂರು ಅಲಿಯುತ್ತಾರೆ. ಅಲ್ಲೆಲ್ಲ ನಾನಾ ರೀತಿ ಕಷ್ಟಗಳನ್ನ ಅನುಭವಿಸ್ತಾರೆ. ನಂತರ ಕೊನೆಗೆ ಶಿವನ ಬಳಿ ಬಂದು ತಪಸ್ಸನ್ನು ಮಾಡಿ ತಮ್ಮ ಪಾಪಗಳನ್ನು ಪರಿಹರಿಸಿಕೊಳ್ಳುತ್ತಾರೆ. ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನನಗೆ ಗೊತ್ತಿರೋ ಅಷ್ಟೇ ಎಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೇನು ಗೊತ್ತು ಅದ್ರ ಬಗ್ಗೆ ತಿಳಿಸ್ಕೊಡಿ. ಈ ದೇವಸ್ಥಾನದ ಬಗ್ಗೆ ಇನ್ನೇನಾದ್ರು ವಿಶೇಷತೆ ಬಿಟ್ಟಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಆದಷ್ಟು ನನಗೆ ಗೊತ್ತಿರೋ ಅಷ್ಟೆಲ್ಲ ತಿಳಿಸಿದ್ದೀನಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.